Bigg Boss ವ್ಯಕ್ತಿತ್ವದ ಆಟ ಅನ್ನೋದು ನಿಜವಾದ್ರೆ ಆ ಗೆಲುವು ಅಶ್ವಿನಿಯದ್ದೇ ಆಗಬೇಕು. ಯಾಕೆಂದ್ರೆ ವ್ಯಕ್ತಿತ್ವವನ್ನ ಪಣಕ್ಕಿಟ್ಟು ಗೆಲ್ಲೋದು ತಮಾಷೆಯಲ್ಲ. ಅದೇ ರೀತಿ ಈ ಆಟದಲ್ಲಿ ಗೆಲ್ಲಬೇಕಾಗಿರೋದು ತಮಾಷೆಯಲ್ಲ. ಇಲ್ಲಿ ಹೆಣ್ಣು ಅನ್ನೋದು ಅಸ್ತ್ರವೂ ಅಲ್ಲ, ಅಸಹಾಯಕತೆಯೂ ಅಲ್ಲ. ಎರಡನ್ನೂ ಸಂಭಾಳಿಸಿಕೊಂಡು ಬಂದ ಅಶ್ವಿನಿ ಗೌಡ ವ್ಯಕ್ತಿತ್ವದ ಎಲ್ಲ ಭಾವನೆಗಳನ್ನ ಯಾವುದೇ ಫಿಲ್ಟರ್ ಇಲ್ಲದೆ ಹೊರಹಾಕಿ ಸೆಟೆದು ನಿಂತ ಗಟ್ಟಿಗಿತ್ತಿ. ಇದು ಜನರಿಗೆ ಸ್ವಲ್ಪ ನಿಧಾನವಾಗಿ ಅರ್ಥವಾದ್ರೂ ಗಟ್ಟಿಯಾಗಿ ಮನವರಿಕೆಯಾಗಿದೆ. ಸಹಸ್ಪರ್ಧಿ ಗಿಲ್ಲಿಗೆ ಎಲ್ಲವೂ ತಮಾಷೆಯೇ, ಆದರೂ ಅದೇ ಬದುಕಿನ ಆಟ ಆಗೋದಿಲ್ಲ, ಬಿಗ್ ಬಾಸ್ ಮನೆಯ ಆಟವೂ ಆಗೋದಿಲ್ಲ. ಆದ್ರೆ ಅಶ್ವಿನಿ ಗೌಡ ಅವರ ಬದುಕು ಹಾಗೂ ಬದುಕಿನ ಭವಣೆಗಳೇ ಬೇರೆ. ಹಾಗಾಗಿ ವ್ಯಕ್ತಿತ್ವದ ಆಟದಲ್ಲಿ ಹೊರಬರುವ ಭಾವಗಳೂ ಬೇರೆ. ಆದ್ರೆ ಅದು ಅಸಲಿ ಆಟ. ಒಮ್ಮೊಮ್ಮೆ ಅದು ಕರುಳಿನ ಸಂಕಟ, ಒಮ್ಮೊಮ್ಮೆ ಎದೆಯೊಳಗಿನ ಬೇಗುದಿ, ಇನ್ನೊಮ್ಮೆ ಸಿಡಿದು ಬೀಳುವ ತಾಂಡವ, ಮತ್ತೊಮ್ಮೆ ಮಗುವಿನಂತ ಮರುಕ, ಕೊನೆಗೊಮ್ಮೆ ತಾಯ್ತನದ ಆಪ್ತ ಅಪ್ಪುಗೆ. ಇದು ಅಶ್ವಿನಿ ಗೌಡ. ಇಷ್ಟು ಬೇಗುದಿ ಭಾವನೆಗಳ ಏರಿಳಿತ ಇಲ್ಲದೆ ಹೋದ್ರೆ ಅದೆಂತ ವ್ಯಕ್ತಿತ್ವದ ಆಟ. ಬಿಗ್ ಬಾಸ್ ಮನೆಗೆ ಕೊಡುವುದೆಲ್ಲವನ್ನ ಸಂಪೂರ್ಣವಾಗಿ ಕೊಟ್ಟು ಅವಮಾನ ಅನುಮಾನಗಳ ಸಂಕಟಗಳನ್ನೆಲ್ಲ ತಾನೇ ನುಂಗಿಕೊಂಡು ನೂರಾರು ದಿನ ನಾಟಕವಾಡದೆ ಬದುಕೋದು ಸುಲಭದ ಮಾತಲ್ಲ. ಹಾಗೆ ನೋಡೋಕೆ ಹೋದ್ರೆ ಅಶ್ವಿನಿ ಕೇವಲ ಬಿಗ್ ಬಾಸ್ನ ಹನ್ನೆರಡನೇ ಸೀಸನ್ ಮಾತ್ರವಲ್ಲ, ಹನ್ನೆರಡೂ ಸೀಸನ್ಗಳಲ್ಲೂ ಒಂದು ಭಿನ್ನ ವ್ಯಕ್ತಿತ್ವ. ಯಾರನ್ನೋ ಯಾರಿಗೋ ಹೋಲಿಸಬಹುದು, ಆದರೆ ಅಶ್ವಿನಿ ಅವರನ್ನ ಮತ್ತೆ ಯಾರಿಗೂ ಹೋಲಿಸಲಾಗದು. ಹಾಗಾಗಿಯೇ ಈ ಗೆಲುವು ಅವರದಾಗಬೇಕು, ಅವರಿಗದಾಗಿಯೇ ದಕ್ಕಬೇಕು. ಅಶ್ವಿನಿ ಗೌಡ ಬಡತನದ ಕಷ್ಟ ನೋಡದೇ ಇರ್ಬೋದು, ಆದ್ರೆ ಕಷ್ಟ, ನೋವು, ಸಂಕಟಗಳು ಬಡತನದ ಹೊರತಾಗಿಯೂ ಎಂಥವರಿಗೂ ಹೊರಲಾರದ ಹೊರೆಯಾಗಿ ಕಾಡ್ತದೆ. ಅಶ್ವಿನಿ ಕೂಡ ವೈಯಕ್ತಿಕ ಜೀವನದಲ್ಲಾಗಲಿ ವೃತ್ತಿ ಜೀವನದಲ್ಲಾಗ್ಲಿ ಬರೀ ಸುಖವನ್ನೇ ಉಂಡುಟ್ಟು ಬೆಳೆದವರಲ್ಲ. ಅಲ್ಲಿ ಅಗಾಧವಾದ ನೋವಿತ್ತು, ಎದೆ ಬಿರಿಯುವಷ್ಟು ಸಂಕಟವಿತ್ತು, ಮತ್ತೆ ಮೇಲೆ ಏಳಲಾಗದಷ್ಟು ಹತಾಶೆಯಿತ್ತು.
ಇಷ್ಟಕ್ಕೆ ಕುಸಿದು ಹೋಗಿದ್ರೆ ಅಶ್ವಿನಿಯ ಬದುಕನ್ನ ವಿಧಿ ಯಾವತ್ತೋ ಕಸಿದುಕೊಂಡು ಬಿಡ್ತಿತ್ತು. ಆದರೆ ಈ ಛಲಗಾತಿ ಹೆಣ್ಣು ಎಲ್ಲೂ ಕುಗ್ಗಿಲ್ಲ, ಎಲ್ಲೂ ತಗ್ಗಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಕಂಡದ್ದು ಈ ಹಠದ ತುಣುಕು ಮಾತ್ರ. ಆಕೆ ಎಲ್ಲ ದೌರ್ಬಲ್ಯಗಳನ್ನ ಒದ್ದು ಎದ್ದು ನಿಂತಾಗ್ಲೇ ಹೋರಾಟಗಾರ್ತಿಯಾಗಿ ಎರಡು ದಶಕಗಳನ್ನ ದಾಟಿ ಬಂದಿತ್ತು. ನಂತರ ಹೋಗಿದ್ದು ಬಿಗ್ ಬಾಸ್ ಮನೆಗೆ. ಅಷ್ಟರಲ್ಲಿ ಅಶ್ವಿನಿ ಅನುಭವಿಸುವುದೆಲ್ಲವನ್ನ ಅನುಭವಿಸಿಯಾಗಿತ್ತು, ಸಹಿಸುವುದೆಲ್ಲವನ್ನು ಸಹಿಸಿಯಾಗಿತ್ತು, ಸೋಲುವುದನ್ನು ಸೋತಾಗಿತ್ತು, ಗೆಲ್ಲುವುದೆಲ್ಲವನ್ನು ಗೆದ್ದಾಗಿತ್ತು. ಈಗ ಆ ಗೆಲುವು ನಿಮ್ಮ ಕಣ್ಣಿಗೆ ಕಾಣೋದಕ್ಕೊಂದು ಬಿಗ್ ಬಾಸ್ ಟ್ರೋಫಿ ನೀವೆಲ್ಲ ಕೈಗಿಡಬೇಕಾಗಿದೆಯಷ್ಟೇ. ಅಶ್ವಿನಿ ಅವರ ಗೆಲುವು ಹೆಣ್ಣಿನ ಛಲಕ್ಕೆ, ಕೆಳಗೆ ಬಿದ್ದರೂ ಏಳುವ ಛಾತಿಗೆ, ಸೋಲಿನ ದಾರಿಯನ್ನು ಗೆಲುವಿನ ಗುರಿಗೆ ಮುಟ್ಟಿಸುವ ಅವರ ಎದೆಗುಂದದ ಧೈರ್ಯಕ್ಕೆ ಭಾವಭಿತ್ತಿಯಾಗಿ ಮಾತ್ರವೇ ಬೇಕಷ್ಟೇ.